ಇಪ್ಪತ್ತೊಂಬತ್ತನೇ ಪ್ರಶ್ನೆಯನ್ನ ಗಮನಿಸಿ. ಎರಡು ಏಕಕೇಂದ್ರೀಯ ವೃತ್ತಗಳು. ಸೊ ಇಲ್ಲಿ ನೋಡಿ, ಇಲ್ಲಿ ಒಂದು ಕೇಂದ್ರ ಬಿಂದು. ಸೊ ಈ ಕೇಂದ್ರ ಬಿಂದುವಿನ ಮೂಲಕ ಎರಡು ವೃತ್ತಗಳನ್ನ ಎಳೆದಿದ್ದಾರೆ. ಸೊ ಅವುಗಳ ತ್ರಿಜ್ಯಗಳು ಹೇಗಿದೆ ಅಂತೆ, ಐದು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ಇರುವಂತೆ ರಚಿಸಿದ್ದಾರೆ. ಸೊ ಈ ಈ ಒಂದು ಚಿಕ್ಕ ವೃತ್ತ ಇದೆ ಅಲ್ವಾ, ಸೊ ಅವುಗಳಿಗೆ ಎಳೆದ ಈ ತ್ರಿಜ್ಯ ಎಷ್ಟಿದೆ ಅಂತೆ, ಮೂರು ಸೆಂಟಿಮೀಟರ್. ಸೊ ಅದೇ ರೀತಿ ದೊಡ್ಡ ವೃತ್ತ ಇದೆ ಅಲ್ವಾ, ಸೊ ಈ ಒಂದು ದೊಡ್ಡ ವೃತ್ತಕ್ಕೆ ಎಷ್ಟು ಯಾವ್ದಾದ್ರು ಅದರ ತ್ರಿಜ್ಯ ಎಷ್ಟಿದೆ, ಐದು ಸೆಂಟಿಮೀಟರ್ ಇದೆ. ರಚಿಸಿದ ಚಿಕ್ಕ ವೃತ್ತವನ್ನು ಪಿ ಬಿಂದುವಿನಲ್ಲಿ ಸ್ಪರ್ಶಿಸುವಂತೆ ಎಳೆದ ದೊಡ್ಡ ವೃತ್ತದಲ್ಲಿನ ಜ್ಯಾದ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಈ ಒಂದು ಚಿಕ್ಕ ವೃತ್ತಕ್ಕೆ ಈ ಪಿ ಬಿಂದುವಿನಲ್ಲಿ ಸ್ಪರ್ಶವಾಗುವಂತೆ ಒಂದು ಜ್ಯಾವನ್ನ ಎಳೆದಿದ್ದಾರೆ. ಸೊ ಈ ಒಂದು ಚಿಕ್ಕ ವೃತ್ತಕ್ಕೆ ಎ ಬಿ ಅನ್ನೋದೇನಾಯ್ತು, ಒಂದು ಸ್ಪರ್ಶಕ ಆಯ್ತು. ಸೊ ಇದು ಏನಾಗ್ತಾ ಇದೆ, ಪಿ ಬಿಂದುವಿನಲ್ಲಿ ಸಂಧಿಸ್ತಾ ಇದೆ. ಸೊ ಇದು ಸ್ಪರ್ಶಕ ಬಿಂದು ಅಂತ ಆಯ್ತು. ಈ ಎ ಬಿ ಅನ್ನೋದೇನಾಯ್ತು, ಸ್ಪರ್ಶಕ ಅಲ್ವಾ. ಸೊ ಹಾಗಾದ್ರೆ ಈ ಒಂದು ದೊಡ್ಡ ವೃತ್ತಕ್ಕೆ ಎ ಬಿ ಏನಾಯ್ತು, ಒಂದು ಜ್ಯಾ ಆಯ್ತು. ಹಾಗಾದ್ರೆ ಈ ಒಂದು ಜ್ಯಾದ ಅಳತೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ನೋಡಿ, ಹಾಗಾದ್ರೆ ಇಲ್ಲಿ ಈ ಒಂದು ಚಿಕ್ಕ ವೃತ್ತವನ್ನ ಗಮನಿಸಿ. ಚಿಕ್ಕ ವೃತ್ತದಲ್ಲಿ ಓ ಪಿ ಎಷ್ಟಿದೆ, ಮೂರು ಸೆಂಟಿಮೀಟರ್ ಇದೆ ಅಲ್ವಾ. ಸೊ ಇಲ್ಲಿ ಎ ಓ ದೊಡ್ಡ ದೊಡ್ಡ ವೃತ್ತದ ತ್ರಿಜ್ಯ ಐದು ಸೆಂಟಿಮೀಟರ್. ಸೊ ಎ ಓ ಬರಬ್ಬರಿ ಎಷ್ಟಾಯ್ತು, ಐದು ಸೆಂಟಿಮೀಟರ್. ಅದೇ ರೀತಿ ಓ ಪಿ ಎಷ್ಟಾಗುತ್ತೆ, ಮೂರು ಸೆಂಟಿಮೀಟರ್. ಇವುಗಳು ತ್ರಿಜ್ಯಗಳು. ಇದೇನಾಯ್ತು, ತ್ರಿಜ್ಯಗಳು. ಸೊ ನಿಮ್ಗೆ ಇಲ್ಲಿ ಪೈಥಾಗೋರಸ್ ನಿಯಮ ಗೊತ್ತಿದೆ. ಸೊ ನೋಡಿ, ಇಲ್ಲಿ ಓ ಪಿ ಏನಾಗಿದೆ, ಎ ಪಿ ಎ ಬಿ ಏನಾಗಿದೆ ಸ್ಪರ್ಶಕ, ಓ ಪಿ ಏನಾಗಿದೆ ತ್ರಿಜ್ಯವಾಗಿದೆ. ಹಾಗಾದ್ರೆ ನೀವೇನ್ ಹೇಳ್ಬೋದು, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶಕ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತೆ ಅಂತ. ಹಾಗಾದ್ರೆ ಓ ಪಿ ಎ ಕೋನ ಏನಾಯ್ತು, ತೊಂಬತ್ತು ಡಿಗ್ರಿ ಆಗುತ್ತೆ. ಸೊ ಇದು ಒಂದು ಲಂಬ ಕೋನ ಆದ್ರೆ ನಾವೇನ್ ಬಳಸ್ಬೋದು, ಪೈಥಾಗೋರಸ್ ಪ್ರಮೇಯದ ಪ್ರಕಾರ ಏನಾಗುತ್ತೆ, ವಿಕರ್ಣಗಳ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಕ್ಕೆ ಸಮನಾಗಿರುತ್ತದೆ ಅಂತ ಹೇಳತ್ತೆ. ಸೊ ಹಾಗಾದ್ರೆ ಇಲ್ಲಿ ಪೈಥಾಗೋರಸ್ ಪ್ರಮೇಯದ ಪ್ರಕಾರ ಪ್ರಕಾರ ಸೊ ಇಲ್ಲಿ ವಿಕರ್ಣಗಳ ಮೇಲಿನ ವರ್ಗಗಳು, ವಿಕರ್ಣಗಳು ಎ ಓ ಸ್ಕ್ವೇರ್ ಬರಬ್ಬರಿ ಉಳಿದೆರಡು ಬದಿಗಳ ಮೇಲಿನ ವರ್ಗಕ್ಕೆ ಅಂದ್ರೆ ಒ ಪಿ ಸ್ಕ್ವೇರ್ ಅಧಿಕ್ ಎ ಪಿ ಸ್ಕ್ವೇರ್ ಸಮನಾಗಿರುತ್ತದೆ. ಸೊ ಇಲ್ಲಿ ಎ ಓ ಅಂದ್ರೆ ಏನಾಯ್ತು? ಎ ಓ ಅಲ್ವಾ? ಸೊ ಈಗ ಒಂದು ದೊಡ್ಡ ವೃತ್ತದ ತ್ರಿಜ್ಯ ಆಯ್ತು. ಸೊ ಅದನ್ನ ಎಷ್ಟು ಕೊಟ್ಟಿದ್ದಾರೆ? ಐದು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಐದು ಸೆಂಟಿಮೀಟರ್ ಅಂದ್ರೆ ಐದರ ಘಾತ ಎರಡು ಬರಬ್ಬರಿ ಓ ಪಿ ಅಂತ ಹೇಳ್ತಾ ಇದ್ದಾರೆ. ಸೊ ಓ ಪಿ ಅಂದ್ರೆ ಏನಾಯ್ತು? ಈ ಚಿಕ್ಕ ವೃತ್ತದ ತ್ರಿಜ್ಯ. ಓ ಪಿ ಎಷ್ಟು ಕೊಟ್ಟಿದ್ದಾರೆ ಅವರು? ಮೂರು ಸೆಂಟಿಮೀಟರ್, ಮೂರರ ಘಾತ ಎರಡು, ಅದಿ A P square. So A P square. So ಇಲ್ಲಿ ನಮ್ಗೆ ಎ ಪಿ ಸ್ಕ್ವೇರ್ ಬರಬ್ಬರಿ ಏನಾಗುತ್ತೆ? ಐದರ ಘಾತ ಎರಡು ಮೈನಸ್ ಮೂರರ ಘಾತ ಎರಡು. ಸೊ ಇಲ್ಲಿ ಎ ಪಿ ಸ್ಕ್ವೇರ್ ಬರಬ್ಬರಿ ಏನಾಯ್ತು? ಐದ್ ಐದ್ಲೆ ಇಪ್ಪತ್ತೈದು ಮೈನಸ್ ಮೂರ್ ಮೂರ್ಲೆ ಒಂಬತ್ತು ಆಗುತ್ತೆ. ಸೊ ಎ ಪಿ ಸ್ಕ್ವೇರ್ ಬರಬ್ಬರಿ ಏನಾಯ್ತು? ಇಪ್ಪತ್ತೈದು ಮೈನಸ್ ಒಂಬತ್ತು ಎಷ್ಟಾಗುತ್ತೆ? ಹದಿನಾರು ಅಲ್ವಾ? ಸೊ ಇಲ್ಲಿ ಎ ಪಿ ಬರಬ್ಬರಿ ಏನಾಯ್ತು? ವರ್ಗಮೂಲ ಹದಿನಾರು ಆಗುತ್ತೆ. ಸೊ ಹಾಗಾದ್ರೆ ಇಲ್ಲಿ ಎ ಪಿ ಏನಾಯ್ತು? ಎ ಪಿ ಬರಬ್ಬರಿ ಏನಾಯ್ತು? ನಾಲ್ಕು ಅಲ್ವಾ? ನಾಲ್ಕು ಸೆಂಟಿಮೀಟರ್. ಸೊ ಹಾಗಾದ್ರೆ ನಮಗೆ ಎ ಪಿ ಯ ಬೆಲೆ ಎಷ್ಟು ಬಂತು? ನಾಲ್ಕು ಸೆಂಟಿಮೀಟರ್ ಆಯ್ತು. ಇಲ್ಲಿ ಎ ಪಿ ಅಲ್ವಾ? ಸೊ ಇಲ್ಲಿ ಏನಾಗ್ತಾ ಇದೆ? ಈ ಒಂದು ಜ್ಯಾವನ್ನ ಅರ್ಧಿಸ್ತಾ ಇದೆ. ಸೊ ಹಾಗಾದ್ರೆ ಇಲ್ಲಿ ಎ ಪಿ ಮತ್ತು ಪಿ ಬಿ ಏನಾಗುತ್ತೆ? ಸಮನಾಗುತ್ತೆ. ಇಲ್ಲ ಅಂದ್ರೆ ನೋಡಿ, ಇಲ್ಲಿ ಎ ಒ ಬಿ ತ್ರಿಭುಜವನ್ನ ಗಮನಿಸಿ. ಇಲ್ಲಿ ಎ ಒ ಬಿ ತ್ರಿಭುಜದಲ್ಲಿ ಎ ಒ ಮತ್ತು ಒ ಬಿಗಳು ಏನಾಗ್ತಾ ಇದೆ? ತ್ರಿಜ್ಯಗಳು, ದೊಡ್ಡ ವೃತ್ತದ ತ್ರಿಜ್ಯಗಳು ಎ ಒ ಮತ್ತು ಒ ಬಿಗಳು. ಸೊ ಇಲ್ಲಿ ಈ ಎರಡು ಬಾಹುಗಳು ಸಮನಾಗಿದ್ದರೆ ಅವುಗಳ ಅಭಿಮುಖ ಕೋನಗಳು ಕೂಡ ಏನಾಗುತ್ತೆ? ಸಮನಾಗಿರುತ್ತೆ. ಸೊ ಇವುಗಳೇನಾಗುತ್ತೆ? ಸಮದ್ವಿಬಾಹು ತ್ರಿಭುಜ, ಎಲ್ಲ ಬಾಹುಗಳು ಸಮನಾಗಿರುತ್ತೆ ಅಂತ ಆಯ್ತು. ಸೊ ಹಾಗಾದ್ರೆ ಇಲ್ಲಿ ಒ ಪಿ ಏನಾಗುತ್ತೆ? ಎ ಬಿ ಅನ್ನ ಅರ್ಧಿಸ್ತಾ ಇದೆ. ಸೊ ಹಾಗಾದ್ರೆ ಎ ಪಿ ನಾಲ್ಕಿದ್ರೆ ಪಿ ಬಿ ಕೂಡ ಎಷ್ಟಾಗಿರುತ್ತೆ? ನಾಲ್ಕು ಸೆಂಟಿಮೀಟರ್ ಆಗುತ್ತೆ. ಸೊ ನಮ್ಗೆ ಇಲ್ಲಿ ಎ ಬಿ ಬರಬ್ಬರಿ ಏನಾಯ್ತು? ಎ ಪಿ ಅಧಿಕ್ ಪಿ ಬಿ ಆಯ್ತು. ಸೊ ಇಲ್ಲಿ ಎ ಪಿ ನಾಲ್ಕು ಅಧಿಕ್ ಪಿ ಬಿ ಎಷ್ಟಾಯ್ತು? ನಾಲ್ಕು. ಸೊ ಇದೇನಾಯ್ತು? ನಾಲ್ಕು ನಾಲ್ಕು ಎಷ್ಟಾಯ್ತು? ಎಂಟು ಸೆಂಟಿಮೀಟರ್ ಆಗುತ್ತೆ. ಸೊ ಇದೇನಾಯ್ತು? ಎ ಬಿ ಯ ಉದ್ದ ಆಯ್ತು. ಅಂದ್ರೆ ಜ್ಯಾದ ಉದ್ದ ಎಷ್ಟು ಬರ್ತಾ ಇದೆ ನಮ್ಗೆ? ಎಂಟು ಸೆಂಟಿಮೀಟರ್ ಆಗುತ್ತದೆ.